ನಮಸ್ಕಾರ ಎಲ್ಲರಿಗೂ. ಕ್ರಿಕೆಟ್ನಲ್ಲಿ ಈಗ ಆರ್ ಸಿ ಬಿ ಹೀರೋಗಳ ಹವಾ. ಜಿತೇಶ್, ಲುಂಗಿ, ಬೆತೆಲ್ ಬೆಂಕಿ ಬಿರುಗಾಳಿ. ಹಾಗಾದರೆ I P L ಎರಡ್ ಸಾವಿರದ ಇಪ್ಪತ್ತೈದು ಮುಕ್ತಾಯದ ಬಳಿಕ ಹೇಗಿದೆ ಆರ್ ಸಿ ಬಿ ಆಟಗಾರರ ಸದ್ದು? ಅದರ ಯಾರೆಲ್ಲ ಆಟಗಾರರು ಯಾವೆಲ್ಲ ಲೀಗ್ನಲ್ಲಿ ಸದ್ದನ್ನು ಮಾಡಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲನೆಯದಾಗಿ ಟಿಮ್ ಡೇವಿಡ್. ಇನ್ನು ಆಸ್ಟ್ರೇಲಿಯಾದ ಈ ಒಂದು ಸ್ಟಾರ್ ಆಟಗಾರ ಆರ್ ಸಿ ಬಿ ತಂಡದಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸದ್ದು ಮಾಡಿದರು. ಹೀಗಾಗಿ ಇವರು ಮೇಡನ್ನ ಟಿ ಟ್ವೆಂಟಿ ಸೆಂಚುರಿಯನ್ನ ವಿಂಡೀಸ್ ವಿರುದ್ಧ ಕೇವಲ ಮೂವತ್ತ ಏಳು ಬಾಲ್ಗೆ ಅಜೇಯ ನೂರ ಎರಡು ಹೊಡೆದರು. ಅಂದರೆ ಇತ್ತೀಚೆಗೆ ನಡೆದ ಅಂದರೆ ಇತ್ತೀಚೆಗೆ ಮುಕ್ತಾಯವಾದ ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ನಡುವಿನ ಸೀರೀಸ್ನಲ್ಲಿ ಕೂಡ ಈ ಒಂದು ಟಿಮ್ ಡೇವಿಡ್ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅಂದ್ರೆ ಒಂದು ಪಂದ್ಯದಲ್ಲಿ ಅಲ್ಲಿ ಐವತ್ತ ಎರಡು ಬಾಲ್ಗೆ ಎಂಬತ್ತ ಮೂರು ಹೊಡೆದಿದ್ರು. ಇನ್ನು ಎರಡನೇ ಟಿ ಟ್ವೆಂಟಿಯಲ್ಲಿ ಇಪ್ಪತ್ನಾಲ್ಕು ಬಾಲ್ಗೆ ಐವತ್ತು ಹೊಡೆದ್ರೆ ಇವರು ಮೂರನೇ ಟಿ ಟ್ವೆಂಟಿಯಲ್ಲಿ ಕೂಡ ಒಂಬತ್ತು ಬಾಲ್ಗೆ ಹದಿನೇಳು ರನ್ ಬಾರಿಸಿದ್ರು. ಬಟ್ ಇಲ್ಲಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂದ್ರು ಟಿಮ್ ಡೇವಿಡ್ ಕಡೆಯಿಂದ ವಿಂಡೀಸ್ ಆಗಲಿ ಸೌತ್ ಆಫ್ರಿಕಾ ವಿರುದ್ಧದ ಸೀರೀಸ್ಗೆ ಬಂತು. ಹೀಗಾಗಿ ಆರ್ ಸಿ ಬಿ ಕೂಡ ಇವರ ಮೇಲೆ ನಂಬಿಕೆ ಇಟ್ಟು ಆಕ್ಷನ್ ಅಲ್ಲಿ ಕೂಡ ಪರ್ಚೇಸ್ ಮಾಡಿದ್ರು. ಹೀಗಾಗಿ ಅದಕ್ಕೆ ತಕ್ಕಂತೆ ಆಟವನ್ನ ಇಲ್ಲಿ ಟಿಮ್ ಡೇವಿಡ್ ಕೂಡ ಆರ್ ಸಿ ಬಿ ಪರವಾಗಿ ಫಿನಿಶರ್ ಪಾತ್ರವನ್ನ ಚೆನ್ನಾಗಿ ನಿಭಾಯಿಸಿದ್ರು. ಇನ್ನು ಎರಡನೇದಾಗಿ ರಜತ್ ಪಾಟಿದಾರ್. ಆರ್ ಸಿ ಬಿಯ ವಿನ್ನಿಂಗ್ ಕ್ಯಾಪ್ಟನ್ ಆದ ರಜತ್ ಪಾಟಿದಾರ್ ಅವರು ಕೂಡ ಇಲ್ಲಿ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಸೆಂಟ್ರಲ್ ಝೋನ್ ವಿರುದ್ಧ, ಅಂದ್ರೆ Central Zone versus North East Zone ನಡುವೆ ದುಲೀಪ್ ಟ್ರೋಫಿ ಪಂದ್ಯದಲ್ಲಿ ಈ ಒಂದು ನಾಯಕ ನೂರ ಇಪ್ಪತ್ತೈದು ಜೊತೆಗೆ ಎರಡನೇ ಇನ್ನಿಂಗ್ಸ್ ಅಲ್ಲಿ ಅರವತ್ತ ಆರು ರನ್ ಹೊಡೆದು ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಈ ಒಂದು ರಣಜಿ ಟ್ರೋಫಿಯಲ್ಲಿ ಕೊಟ್ಟರು. ಇನ್ನು ಮೂರನೇದಾಗಿ ಕನ್ನಡಿಗ ದೇವದತ್ ಪಡಿಕಲ್. ಇನ್ನು ದೇವದತ್ ಪಡಿಕಲ್ ಅವರು ಇತ್ತೀಚೆಗೆ ನಡೆದ ಮಹಾರಾಜ ಟಿ ಟ್ವೆಂಟಿ ಟ್ರೋಫಿಯಲ್ಲಿ ನಾನೂರ ನಲವತ್ತೊಂಬತ್ತು ರನ್ ಅನ್ನ ಈ ಒಂದು ಟೂರ್ನಮೆಂಟ್ ಅಲ್ಲಿ ಹೊಡೆದಿದ್ರು. ಬಟ್ ಫೈನಲಿ ಅವರಿಗೆ ಮ್ಯಾಚ್ ಫೈನಲ್ ಪಂದ್ಯವನ್ನು ಗೆಲ್ಲೋಕೆ ಸಾಧ್ಯ ಆಗಲಿಲ್ಲ. ಇವರು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂದ್ರು ಆರ್ ಸಿ ಬಿ ಕಡೆ ಮತ್ತೊಮ್ಮೆ ಇವರು ಮುಖ ಮಾಡಿ ತೋರಿಸಿದ್ದಾರೆ. ಹೀಗಾಗಿ ಇವರು ಕೂಡ ಆರ್ ಸಿ ಬಿಗೆ ನೆಕ್ಸ್ಟ್ ಪ್ಲೇಯಿಂಗ್ ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಆರ್ ಸಿ ಬಿ ಚಾಂಪಿಯನ್ ಆಗೋಕೆ ಕಾರಣವಾದ ಜಾಶ್ ಹಜಲ್ವುಡ್ ಕೂಡ ಇಲ್ಲಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಟಿ ಟ್ವೆಂಟಿಯಲ್ಲಿ ಅದು ಸೌತ್ ಆಫ್ರಿಕಾ ವಿರುದ್ಧ ಕೊಟ್ಟರು. ನಲವತ್ತ ಮೂರಕ್ಕೆ ಐದು ವಿಕೆಟ್ ಪಡೆದರೆ ಒಂದು ಟಿ ಟ್ವೆಂಟಿ ಪಂದ್ಯದಲ್ಲಿ, ಮತ್ತೊಂದು ಟಿ ಟ್ವೆಂಟಿಯಲ್ಲಿ ಇಪ್ಪತ್ತೇಳು ರನ್ಗೆ ಮೂರು ವಿಕೆಟ್ ಇವರು ಪಡ್ಕೊಂಡ್ರು. ಫೈಫರ್ ಪಡ್ಕೊಂಡಂತಹ ಜಾಶ್ ಹಜಲ್ವುಡ್ ಆರ್ ಸಿ ಬಿ ತಂಡದಲ್ಲಿ ಕೂಡ ಇದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ನಮ್ಮ ಪಂದ್ಯ ಗೆಲ್ಲೋಕೆ ಕಾರಣರಾದರು. ಹೀಗಾಗಿ ಫೈನಲ್ ಪಂದ್ಯದಲ್ಲೂ ಕೂಡ ಜಾಶ್ ಹಜಲ್ವುಡ್ ಗೆಲುವಿಗೆ ಕಾರಣ ಆಗಿದ್ದು, ಹೀಗಾಗಿ ಇವರು ಪರ್ಫಾರ್ಮೆನ್ಸ್ ಮತ್ತೊಮ್ಮೆ ಇದೀಗ ಆರ್ ಸಿ ಬಿ ಫ್ರಾಂಚೈಸಿಯ ಗಮನ ಸೆಳೆದಿದೆ. ಇನ್ನು ಎಲ್ಲ ಆಟಗಾರರು ಆರ್ ಸಿ ಬಿ ಪರ ಮಿಂಚಿದ್ರೆ ಈ ಒಂದು ಆಟಗಾರ ಆರ್ ಸಿ ಬಿ ಪರ ಫುಲ್ ಫ್ಲಾಪ್ ಆಗಿದ್ರು. ಅಂದ್ರೆ ಒಂದೇ ಒಂದು ಫಿಫ್ಟಿ ಕೂಡ ಇವರ ಬ್ಯಾಟ್ನಿಂದ ಬಂದು ಬಿಟ್ರೆ ಮತ್ತಾವ ಪಂದ್ಯದಲ್ಲಿ ಇವರು ಅಬ್ಬರಿಸಿಲ್ಲ. ಅಂದ್ರೆ ಯಾರ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ Liam ಲಿವಿಂಗ್ಸ್ಟನ್, ಇಂಗ್ಲೆಂಡ್ನ ಸ್ಫೋಟಕ ಆಲ್ರೌಂಡರ್. ಇವರು ಈ ಒಂದು ಟೂರ್ನಮೆಂಟ್ ಅಲ್ಲಿ ಅಂದ್ರೆ ಇಂಗ್ಲಿಷ್ ಹಂಡ್ರೆಡ್ ಲೀಗ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನೂರ ನಲವತ್ತ ಒಂದು ರನ್ ಹೊಡೆದರು ಇವರು. ನೂರ ಐವತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಇದೀಗ ಆರ್ ಸಿ ಬಿ ಫ್ರಾಂಚೈಸಿಯ ಗಮನ ಕೂಡ ಇವರು ಸೆಳೆದಿದ್ದಾರೆ. ಬಟ್ ಆರ್ ಸಿ ಬಿ ಅವರನ್ನು ಬಿಡುತ್ತಾ ಉಳಿಸಿಕೊಳ್ಳುತ್ತಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಆರ್ ಸಿ ಬಿಯ ಮತ್ತೊಬ್ಬ ಸ್ಟಾರ್ ಓಪನರ್ ಆದ Phil Salt Phil Salt ಕೂಡ ಈ ಒಂದು ಹಂಡ್ರೆಡ್ ಲೀಗ್ನಲ್ಲಿ ಇನ್ನೂರ ಮೂರು ರನ್ ಗಳಿಸಿದ್ರು. ಬಟ್ ಇವರು ಕೂಡ ಆರ್ ಸಿ ಬಿ ಗೆಲ್ಲೋದಕ್ಕೆ ಒಂದು ಓಪನಿಂಗ್ ನ ಚೆನ್ನಾಗಿ ಅಡಿಪಾಯನೆ ಹಾಕಿಕೊಟ್ಟಿದ್ರು. ಹೀಗಾಗಿ ಕಿಂಗ್ ಕೊಹ್ಲಿ ಜೊತೆ ಸಾಲ್ಟ್ ಒಂಥರ ಬೆಂಕಿ ಓಪನಿಂಗ್ ಕೂಡ ಆರ್ ಸಿ ಬಿಗೆ ಕೊಟ್ಟು ಆರ್ ಸಿ ಬಿ ಚಾಂಪಿಯನ್ ಆಗೋಕೆ ಇವರು ಕಾರಣರಾಗಿದ್ರು. ಮತ್ತೊಬ್ಬ ಆರ್ ಸಿ ಬಿಯ ಆಲ್ರೌಂಡರ್ ರೊಮಾರಿಯೋ ಶೆಫರ್ಡ್ ಕೂಡ ಇಲ್ಲಿ ಕೆರಿಬಿಯನ್ ಟಿ ಟ್ವೆಂಟಿ ಲೀಗ್ನಲ್ಲಿ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಬಟ್ ಆರ್ ಸಿ ಬಿ ಪರ ಚೆನ್ನೈ ವಿರುದ್ಧ ಇವರು ಅದ್ಭುತ ಪರ್ಫಾರ್ಮೆನ್ಸ್ ಇವರು ಕೊಟ್ಟಿದ್ರು. ಹೀಗಾಗಿ ಬ್ಲಾಕ್ ಚಿರತೆ ಅಂತ ಕರೆಸಿಕೊಳ್ಳ ಇವರು ಈ ಕೆರಿಬಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಅದ್ಭುತ ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟ್ ಬೀಸಿದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಜಾಶ್ ಹಜಲ್ವುಡ್ ಹೇಗೆ ಬಾಲಿಂಗ್ ಮಾಡಿದ್ರು, ಅದೇ ತರ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಬೌಲಿಂಗ್ ಮಾಡಿದ್ದು ಭುವನೇಶ್ವರ್ ಕುಮಾರ್. ಹೀಗಾಗಿ ಭುವನೇಶ್ವರ್ ಕುಮಾರ್ ಕೂಡ ಇಲ್ಲಿ ಯು ಪಿ ಟಿ ಟ್ವೆಂಟಿ ಲೀಗ್ನಲ್ಲಿ ಹದಿನಾಲ್ಕು ವಿಕೆಟ್ ಪಡೆದು ಒಂದು ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಾನೆ ಹೇಳ್ಬೋದು. ಇನ್ನು ಜಕೋಬ್ ಬೆಥೆಲ್ ಜಕೋಬ್ ಬೆಥೆಲ್ ಕೂಡ ಆರ್ ಸಿ ಬಿ ಪಂದ್ಯದಲ್ಲಿ ಒಂದು ಅರ್ಧಶತಕವನ್ನು ಕೂಡ ಬಾರಿಸಿದ್ರು. ಬಿರುಸಿನ ಬ್ಯಾಟಿಂಗ್ಗೆ ಹೆಸರುವಾಸಿಯಾಗಿರುವ ಜಕೋಬ್ ಬೆಥೆಲ್ ಇವರು ವಿಂಡೀಸ್ ಮತ್ತು ಸೌತ್ ಆಫ್ರಿಕಾ ವಿರುದ್ಧದ ಸರಣಿಯಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಅನ್ನ ಇಂಗ್ಲೆಂಡ್ ಪರವಾಗಿ ಕೊಟ್ಟಿದ್ರು. ಅಂದರೆ ವಿಂಡೀಸ್ ವಿರುದ್ಧ ಐವತ್ಮೂರು ಬಾಲ್ಗೆ ಎಂಬತ್ತ ಎರಡು ಹೊಡೆದರೆ, ಸೌತ್ ಆಫ್ರಿಕಾ ವಿರುದ್ಧ ನಲವತ್ತು ಬಾಲ್ಗೆ ಐವತ್ತೆಂಟು ರನ್ ಬಾರಿಸಿ ಆರ್ ಸಿ ಬಿ ಆಟಗಾರರ ಗಮನ ಸೆಳೆದಿದ್ದಾರೆ. ಆರ್ ಸಿ ಬಿ ಮತ್ತೊಬ್ಬ ಸ್ಟಾರ್ ಬೌಲರ್ ಸುಯಶ್ ಶರ್ಮಾ ಸ್ಪಿನ್ ಬೌಲಿಂಗ್ಗೆ ಹೆಸರುವಾಸಿ. ಹೀಗಾಗಿ ಈ ಒಂದು ಸ್ಟಾರ್ ಬೌಲರ್ ಆರ್ ಸಿ ಬಿದಲ್ಲಿದ್ದಾಗ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಗಮನ ಸೆಳೆದಿದ್ರು. ಹೀಗಾಗಿ ಇವರು ಪುರಾಣ ದಿಲ್ಲಿ ಅಂದರೆ ಇಲ್ಲಿ ಡೆಲ್ಲಿ ಟಿ ಟ್ವೆಂಟಿ ಲೀಗ್ನಲ್ಲಿ ಹದಿನೇಳು ರನ್ಗೆ ನಾಲ್ಕು ವಿಕೆಟ್ ಪಡೆದು ಒಂದು ಬಿಗ್ ಸಾಧನೆ ಕೂಡ ಮಾಡಿದ್ದಾರೆ. ಹೀಗಾಗಿ ಆರ್ ಸಿ ಬಿ ಇವರ ಮೇಲೆ ಕೂಡ ಒಂದು ಕಣ್ಣಿಟ್ಟಿದೆ. ಆರ್ ಸಿ ಬಿಯ ಸ್ಟಾರ್ ಬೌಲರ್ ಜಾಶ್ ಹಜಲ್ವುಡ್ ಅವರ ಅಲಭ್ಯತೆಯಿಂದಾಗಿ ತಂಡದಲ್ಲಿ ಅವರ ಒಂದು ಸ್ಥಾನವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ Lungi ngidi ಇವರು ಕೂಡ ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ ನಲವತ್ತೆರಡು ರನ್ಗೆ ಐದು ವಿಕೆಟ್ ಏಕದಿನ ಸರಣಿಯಲ್ಲಿ ಪಡ್ಕೊಂಡ್ರು. ಎರಡೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಇವರು ಏಳು ವಿಕೆಟ್ಗಳನ್ನು ಇಲ್ಲಿ ಉಡಿಸ್ ಮಾಡಿದರು. ಹೀಗಾಗಿ ಇವರ ಪರ್ಫಾರ್ಮೆನ್ಸ್ ಮೇಲೆ ಕೂಡ ಆರ್ ಸಿ ಬಿ ಕಣ್ಣಿಟ್ಟು ಇವರನ್ನು ಕೂಡ ತಂಡದಲ್ಲಿ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ಕೊನೆಯದಾಗಿ ಆರ್ ಸಿ ಬಿಯ ವಿಕೆಟ್ ಕೀಪರ್ ಕಮ್ ಫಿನಿಷರ್ ಜೊತೆಗೆ ಬ್ಯಾಟ್ಸ್ಮನ್ ಆದಂತಹ Jitesh sharma ಕೂಡ ಈ ಒಂದು ಆರ್ ಸಿ ಬಿ ತಂಡದಲ್ಲಿದ್ದಾಗ ಅಬ್ಬರದ ಬ್ಯಾಟಿಂಗ್ ಮಾಡಿ ಆರ್ ಸಿ ಬಿ ತಂಡಕ್ಕೆ ಹೀರೋ ಆಗಿದ್ರು. Jitesh sharma ಕೂಡ ಇಪ್ಪತ್ತೆರಡು ಬಾಲಿಗೆ ಅಜೇಯ ನಲವತ್ತಾರು ಹೊಡೆದು ಸೆಮಿಫೈನಲ್ ಪಂದ್ಯದಲ್ಲಿ ಕ್ಯಾಪ್ಟನ್ನ ಹೀರೋಯಿಕ್ ಫಾರ್ಮ್ ಕೂಡ ಇವರು ವಿದರ್ಭ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲಿ ತೋರಿಸಿದ್ರು. ಹೀಗಾಗಿ ಇವರು ಕೂಡ ಒಂದು ಅದ್ಭುತ ಜೊತೆಯಾಟವನ್ನ ಆರ್ ಸಿ ಬಿ ತಂಡಕ್ಕೆ ನೀಡಿ ಆರ್ ಸಿ ಬಿ ಚಾಂಪಿಯನ್ ಆಗೋಕ್ಕೆ ಕಾರಣರಾದರು. ವೀಕ್ಷಕರೇ, ಈ ಎಲ್ಲ ಆಟಗಾರರು ಕೂಡ ಬೇರೆ ಬೇರೆ ಲೀಗ್ನಲ್ಲಿ ಅಬ್ಬರಿಸಿದ್ದಾರೆ. ಹೀಗಾಗಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರ I P ಎಲ್ನಲ್ಲಿ R C B ಪರ ಅಬ್ಬರಿಸಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.